ಆದೌ ಬ್ರಹ್ಮ ಹರಿರ್ಮಧ್ಯೆ ಅಂತ್ಯದೇವೋ ಮಹೇಶ್ವರಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯಮುಪಾಸ್ಮಹೇ. ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆಯ ಎರಡನೇ ಅಧ್ಯಾಯ ದೀಪಕಾಖ್ಯಾನ. ಇಂದು ಗುರುಚರಿತ್ರೆಯ ದ್ವಿತೀಯ ಅಧ್ಯಾಯದ ದೀಪಕಾಖ್ಯಾನ ಎಂಬ ಕಥಾನಕವನ್ನು ಹೇಳಲು ಇಚ್ಛಿಸುತ್ತಿದ್ದೇನೆ. ಮಾಲಾ ಕಮಂಡಲುಧರಂ ಕರಪದ್ಮಯುಗ್ಮೆ ಮಧ್ಯಸ್ಥಪಾಣಿ ಯುಗಲೆ ಡಮರು ತ್ರಿಶೂಲೆ ಯಸ್ಯಸ್ತ ಊರ್ಧ್ವ ಕರಯೋಃ ಶುಭ ಶಂಖ ಚಕ್ರೆ ವಂದೇ ತಂ ಅತ್ರಿ ವರದಂ ಭುಜ ಷಟ್ಕಯುಕ್ತಂ. ಕನಸಿನಿಂದ ಎಚ್ಚರಗೊಂಡ ನಾಮಧಾರಕನು ಎದುರಿಗೆ ಇದ್ದವರನ್ನು ಕಂಡು, ಯಾರು ನೀವು ಎಂದು ಕೇಳಲು ಆ ವ್ಯಕ್ತಿಯು, ನಾನು ಸಿದ್ಧನು, ನಾನು ನಿರ್ಲಿಪ್ತ, ನನ್ನಲ್ಲಿ ಭೇದವೇ ಇಲ್ಲ, ಎಲ್ಲ ಜೀವಿಗಳಲ್ಲಿಯೂ ಒಂದೇ ಆತ್ಮವನ್ನು ಕಾಣುತ್ತೇನೆ. ಗುರುಗಳು ತ್ರಿಮೂರ್ತಿಯ ರೂಪರು, ಅವರ ಅನುಗ್ರಹದ ಹೂವನ್ನು ನಾನು ಸದಾ ಧರಿಸುತ್ತೇನೆ. ನಿಜ ಭಕ್ತಿಯಿಂದ ಸೇವಿಸಿದವರಿಗೆ ಅವರು ಕೃಪೆ ತೋರುತ್ತಾರೆ. ಆದರೆ ಸಂಶಯ ಪೀಡಕರು ಅವರನ್ನು ವ್ಯರ್ಥವಾಗಿ ದೂಷಿಸುತ್ತಾರೆ. ಗುರುಸ್ಮರಣೆ ಮಾತ್ರದಿಂದ ಎಲ್ಲಾ ಕಷ್ಟಗಳು ನಿವಾರಣೆಯಾಗುತ್ತವೆ. ಆದರೆ ಅವರ ಕೋಪಕ್ಕೆ ಒಳಗಾಗಬಾರದು ಎಂದನು. ಆಗ ನಾಮಧಾರಕನು, ಸಿದ್ಧರೇ, ಗುರು ಮಹಿಮೆ ಎಂತಹದು ತಿಳಿಸಿರಿ ಎಂದನು. ಆಗ ಸಿದ್ಧರು, ಎಲೈ ನಾಮಧಾರಕ, ಆದರದಿಂದ ಕೇಳು, ಇದು ಬ್ರಹ್ಮನು ಕಲಿಪುರುಷನಿಗೆ ಹೇಳಿದ ಕತೆ. ಗೋದಾವರಿ ತೀರದಲ್ಲಿ ವೇದ ಬ್ರಹ್ಮ ಎಂಬ ಒಬ್ಬ ಗುರುವು ವಾಸಿಸುತ್ತಿದ್ದರು. ಅವರು ಅನೇಕ ಶಿಷ್ಯರಿಗೆ ವೇದ ಶಾಸ್ತ್ರೋಪದೇಶಗಳನ್ನೆಲ್ಲ ಮಾಡುತ್ತಿದ್ದರು. ಒಂದು ದಿನ ಗುರುಗಳು ಶಿಷ್ಯರನ್ನೆಲ್ಲ ಸೇರಿಸಿ, ನನಗೆ ಪ್ರಾರಬ್ಧ ಕರ್ಮಗಳಿಂದ ರೋಗಗಳು ಮತ್ತು ಪಾಪಗಳು ಬರುವುದಿದೆ, ಅದನ್ನು ನಾನು ಅನುಭವಿಸಲೇಬೇಕು ಎಂದು ಹೇಳಿದರು. ಎಲ್ಲ ಶಿಷ್ಯರು ಭಯದಿಂದ ಮೌನವಾಗಿರುವಾಗ ದೀಪಕ ಎಂಬ ಶಿಷ್ಯನು ಎದ್ದು ನಿಂತು, ಗುರುವೇ, ಆ ಕರ್ಮಗಳ ಫಲವನ್ನು ನಾನು ಅನುಭವಿಸುತ್ತೇನೆ, ನೀವು ನಿಮ್ಮ ಜ್ಞಾನ ಮತ್ತು ಉಪದೇಶವನ್ನು ಮುಂದುವರಿಸಿ ಎಂದು ವಿನಯದಿಂದ ಕೇಳಿಕೊಂಡನು. ಗುರುಗಳು ಆತನ ಭಕ್ತಿಯನ್ನು ಮೆಚ್ಚಿ, ಕರ್ಮವನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನೀನು ನನ್ನ ಜೊತೆಗೆ ಕಾಶಿಗೆ ಬಾ ಎಂದು ಹೇಳಿ ಇಬ್ಬರೂ ಕಾಶಿಗೆ ತೆರಳಿದರು. ಕಾಶಿಗೆ ಹೋದ ತಕ್ಷಣ ಗುರುಗಳಿಗೆ ಹಲವು ಭಯಾನಕ ರೋಗಗಳು ತಟ್ಟಿದವು. ಆದರೆ ದೀಪಕನು ದಿನವೂ ಭಿಕ್ಷೆ ತಂದುಕೊಟ್ಟು ಔಷಧಿ ಸೇವೆ ಮತ್ತು ಶುದ್ಧೀಕರಣದ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಗುರುಸೇವೆಗೆ ತನ್ನನ್ನು ಅರ್ಪಿಸಿಕೊಂಡಿದ್ದನು. ತಾನು ಗಂಗಾ ಸ್ನಾನ ಅಥವಾ ದೇವರ ದರ್ಶನವನ್ನೂ ಮಾಡದೆ ಗುರುಸೇವೆಯೇ ತನ್ನ ಮೋಕ್ಷ ಎಂದು ನಂಬಿ ನಿಸ್ವಾರ್ಥ ಸೇವೆಯಲ್ಲಿ ದೀಪಕನು ನಿರತನಾಗಿದ್ದನು. ಕಾಶಿ ಕ್ಷೇತ್ರದ ಸ್ವಾಮಿ ವಿಶ್ವನಾಥನಿಗೆ ದೀಪಕನ ಈ ನಿಸ್ವಾರ್ಥ ಭಕ್ತಿಯು ತಿಳಿದು ಸಂತೋಷದಿಂದ ಪ್ರತ್ಯಕ್ಷನಾದನು. ದೀಪಕ, ಬೇಕಾದ ವರ ಕೇಳು ಎಂದಾಗ ದೀಪಕನು, ಸ್ವಾಮಿ, ಗುರುಗಳ ಆಜ್ಞೆಯಿಲ್ಲದೆ ಏನನ್ನೂ ಬೇಡಲಾರೆ ಎಂದುತ್ತರಿಸಿದನು. ಶಿವನು ಈ ಘಟನೆಯನ್ನು ವಿಷ್ಣುವಿಗೆ ತಿಳಿಸಿದಾಗ ವಿಷ್ಣುವು ದೀಪಕನಿಗೆ ವರ ಕೊಡಲು ಬಂದಾಗ, ಸ್ವಾಮಿ, ನನಗೆ ಗುರುಗಳಲ್ಲಿ ಭಕ್ತಿ ಮತ್ತು ಶ್ರದ್ಧೆಗಳು ಅತಿಶಯವಾಗಲಿ ಎಂದನು. ವಿಷ್ಣುವು ಸಂತೃಪ್ತನಾಗಿ ಭಕ್ತಿ, ಭುಕ್ತಿ, ಮುಕ್ತಿಗಳನ್ನು ಅನುಗ್ರಹಿಸಿದನು. ದೀಪಕನು ಇದನ್ನು ಗುರುಗಳಿಗೆ ತಿಳಿಸಿದಾಗ ಅವರ ರೋಗಗಳು ಕ್ಷಣಮಾತ್ರದಲ್ಲಿ ಮಾಯವಾದವು. ಆದುದರಿಂದ ಗುರುಗಳು ಪ್ರಸನ್ನರಾದರೆ ಸರ್ವವೂ ಸಿದ್ಧಿಸುವುದು. ನಾಮಧಾರಕ ಸಂಶಯವನ್ನು ತೊರೆದು ನಿಶ್ಚಲ ಭಕ್ತಿಯಿಂದ ಗುರುವನ್ನು ದೀಪಕನಂತೆ ಆರಾಧಿಸು ಎಂದು ಸಿದ್ಧರು ಹೇಳುವಲ್ಲಿಗೆ ದ್ವಿತೀಯ ಅಧ್ಯಾಯವು ಮಂಗಳವಾಯಿತು. ಈ ಅಧ್ಯಾಯದಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠಗಳು. ಜೀವನದಲ್ಲಿ ದುಃಖ ಎಲ್ಲರಿಗೂ ಬರುತ್ತದೆ. ನಾಮಧಾರಕನಂತೆ ಪ್ರತಿಯೊಬ್ಬರೂ ಒಂದು ಹೊತ್ತಿನಲ್ಲಿ ಗೊಂದಲ, ದುಃಖ, ನಿರಾಶೆಯ ಸ್ಥಿತಿಯನ್ನು ಅನುಭವಿಸಿರುತ್ತಾರೆ. ಇದು ಸಹಜ. ಆದರೆ ಅದರಲ್ಲಿ ಶಾಶ್ವತ ಪರಿಹಾರವನ್ನು ಹುಡುಕಬೇಕಾಗಿದೆ. ಗುರುಮಾರ್ಗವೇ ನಿಜವಾದ ದಾರಿ. ಲೋಕದಲ್ಲಿ ಎಲ್ಲ ಅಶಾಶ್ವತ. ಧನ, ವೈಭವ, ಮಾನ್ಯತೆ, ಬಂಧುಗಳು ಇವೆಲ್ಲ ಬದಲಾಗುತ್ತವೆ. ಆದರೆ ಗುರುಗಳಲ್ಲಿ ಶರಣಾಗತಿಯು ಮಾತ್ರ ಶಾಶ್ವತ ಮತ್ತು ಅಚಲ. ಗುರುಗಳು ಅಜ್ಞಾನವೆಂಬ ಕತ್ತಲೆಯನ್ನು ಓಡಿಸುವವರು. ಅವರ ಉಪದೇಶವೇ ನಮ್ಮ ಜೀವನಕ್ಕೆ ದಿಕ್ಕು ತೋರಿಸುವ ಬೆಳಕು. ಅವರೇ ಜ್ಞಾನದೀಪ. ಗುರುವಿನಲ್ಲಿ ಶರಣಾಗತಿಯನ್ನು ಹೊಂದಿದವನು ಮನಸ್ಸಿನ ಭಾರವನ್ನು ಕಳೆದುಕೊಳ್ಳುತ್ತಾನೆ. ಗುರುವಿನಲ್ಲಿ ಭಕ್ತಿ ಇಟ್ಟರೆ ದುಃಖ ಪರಿಹಾರವಾಗುತ್ತದೆ. ಗುರುಪಾದ ಸೇವೆಯಿಂದಲೇ ಶಾಂತಿ ಮತ್ತು ಸಂತೃಪ್ತಿ ಸಿಗುತ್ತದೆ. ಸಿದ್ಧಮುನಿಯ ವಚನಗಳನ್ನು ಆಲಿಸಿದ ನಂತರ ನಾಮಧಾರಕನೊಳಗೆ ಹೊಸ ವಿಶ್ವಾಸ ಹುಟ್ಟಿದಂತೆ ನಮಗೂ ಗುರು ಸಂದರ್ಶನವು ಮನಸ್ಸಿನಲ್ಲಿನ ನಿರಾಶೆಯನ್ನು ದೂರ ಮಾಡುತ್ತದೆ. ದೀಪಕನು ಗುರುಸೇವೆ ಮಾಡುತ್ತೇನೆ ಎಂಬ ದೃಢ ನಿಶ್ಚಯವನ್ನು ಮಾಡಿದ ಹಾಗೆ ನಡೆದುಕೊಂಡನು. ಇದು ನಮಗೂ ಪಾಠ. ಜೀವನದಲ್ಲಿ ಒಮ್ಮೆ ಮಾಡಿದ ಉತ್ತಮ ನಿರ್ಧಾರವನ್ನು ದೃಢವಾಗಿ ಪಾಲಿಸಬೇಕು. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು.
ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.